ನಮ್ಮ ದ್ಯಾಮೇಶನ ನಿಜವಾಗ್ಲೂ ಒಂದು ಕದರ್ ನೋಡಿ ಯಾವ ರೀತಿ ಇದೆ ಅಂತ. ಈಗ ಶೋಸ್ಗಳನ್ನೆಲ್ಲ Saregamapa ಮುಗಿದ ಬಳಿಕ ಮಾಡ್ತಾ ಇದ್ದಾರೆ. ಸಾಕಷ್ಟು ಈವೆಂಟ್ಸ್ಗಳಿಗೆಲ್ಲ ಹೋಗ್ತಾ ಇರ್ತಾರೆ ದ್ಯಾಮೇಶ, ಅಲ್ಲೂ ಕೂಡ ಹಣವನ್ನ ಸಂಪಾದನೆ ಮಾಡ್ತಾರೆ. ದ್ಯಾಮೇಶನಿಗೆ ಎಷ್ಟರ ಮಟ್ಟಿಗೆ ಕ್ರೇಜ್ ಅಂದ್ರೆ ಜನರಂತೂ ಮುಗಿ ಬೀಳ್ತಾರೆ ಸೆಲ್ಫಿ ಫೋಟೋ ಕ್ಲಿಕ್ಕಿಸ್ಕೋಬೇಕು ಅಂತ. ಈಗ ದ್ಯಾಮೇಶ ಬಾಡಿಗಾರ್ಡನ್ನು ಕೂಡ ಇಟ್ಕೊಂಡಿದ್ದಾರೆ, ಅಷ್ಟರ ಮಟ್ಟಿಗೆ ಬೆಳೆದಿದ್ದಾರೆ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ಎಲ್ರಿಗೂ ಕೂಡ ಖುಷಿ ಇದೆ. ದ್ಯಾಮೇಶನ ಇದೇ ರೀತಿಯ ಒಂದು ಕಂಪ್ಲೀಟ್ ಏನಿದೆ ಬಹಳಷ್ಟು ಜನರಿಗೂ ಕೂಡ ಇಷ್ಟ ಆಗ್ತಾ ಇದೆ. ದ್ಯಾಮೇಶ ಇದೇ ರೀತಿ ಮುಂದುವರಿಬೇಕು ಅಂತಾನೆ ಜನರು ಕೂಡ ಬಯಸ್ತಾ ಇದ್ದಾರೆ. ಇದೇ ರೀತಿ ದ್ಯಾಮೇಶ ಚೆನ್ನಾಗಿ ಆಡ್ಲಿ, ಇನ್ನಷ್ಟು ಹೆಸರು ಮಾಡಲಿ, ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಮಿಂಚಲಿ, ಮತ್ತೊಮ್ಮೆ ಟಿವಿಲಿ ಕಾಣಿಸ್ಕೊಳ್ಳಿ, ಬೇರೆ ರಿಯಾಲಿಟಿ ಶೋಗೆ ಬರಲಿ ಅಥವಾ ಬಿಗ್ ಬಾಸ್ಗೆ ಬರಲಿ ಅಂತ ಕೂಡ ಕೇಳ್ಕೊತಾ ಇದ್ದಾರೆ. ದ್ಯಾಮೇಶನ ಪರ್ಫಾರ್ಮೆನ್ಸ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಸದ್ಯಕ್ಕೆ ಇವರನ್ನ ನೋಡಬೇಕು ಅಂದ್ರೆ ಶೋಸ್ಗಳನ್ನ ಅಟೆಂಡ್ ಮಾಡಬೇಕಾಗುತ್ತೆ. ಅದರ ಒಂದು ಆರ್ಕೆಸ್ಟ್ರಾ ಆಗಿರ್ಬೋದು, ಈವೆಂಟ್ಸ್ಗಳು, ಸಂಗೀತ ಕಾರ್ಯಕ್ರಮ, ಇದರಲ್ಲೆಲ್ಲ ತುಂಬಾ ಚೆನ್ನಾಗಿ ಮನೋರಂಜನೆಯನ್ನ ನೀಡ್ತಾರೆ, ಹಾಡನ್ನ ಆಡ್ತಾರೆ ದ್ಯಾಮೇಶ. ಅಷ್ಟೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ ದ್ಯಾಮೇಶ. ಈಗ ಸದ್ಯಕ್ಕೆ ಹೂವನ್ನ ಮಾರ್ತಾ ಇಲ್ವಂತೆ. ಕಂಪ್ಲೀಟ್ ಆಗಿ ಶೋ ಮತ್ತೆ ಯಾವ್ದಾದ್ರು ಒಂದು ಅವಕಾಶಗಳು, ಆಫರ್ಸ್ಗಳು ಬಂದ್ರೆ ಅಲ್ಲಿ ಆಡೋದ್ರಲ್ಲಿ ಬ್ಯುಸಿ ಆಗಿರ್ತಾರೆ. ನಿಜವಾಗ್ಲೂ ಇದೇ ರೀತಿ ಮುಂದುವರಿಲಿ ಎಂಬುದೇ ಪ್ರತಿಯೊಬ್ಬರ ಅನಿಸಿಕೆ ಮತ್ತೆ ಅಭಿಪ್ರಾಯಗಳಾಗಿರುತ್ತೆ.